ಆರೋಪ ಸತ್ಯಾಸತ್ಯತೆ ಒಂದು ಹೊರಗೆ ಬರುವವರೆಗಾದರೂ ಮಾನ್ಯ ಕೇಜ್ರಿವಾಲ್ ಅವರು ತಮ್ಮ ಸಿ ಎಂ ಸ್ಥಾನಕ್ಕೆ ಒಂದು ರಾಜೀನಾಮೆ ನೀಡಿಬಿಟ್ಟು ಒಂದು ವಿಚಾರಣೆಗೆ ಹಾಜರಾಗಬೇಕು.
ನೋಡಿ, ಅದು ಕಾನೂನಿನ ಅಂಶದಲ್ಲಿ, ಯಾಕಂದ್ರೆ ಇಲ್ಲಿ ತಪ್ಪೇ ಮಾಡಿಲ್ಲ. ನಾವು ಸಾಚಾತನ ಇರೋದ್ರಿಂದನೇ ನಮ್ಮ ನಾಯಕರುಗಳು ಸತ್ಯೇಂದ್ರ ಜೈನ್ ಆಗ್ಬೋದು, ಮನೀಶ್ ಸಿಸೋಡಿಯಾ ಅವ್ರು ಆಗ್ಬೋದು. ಇವತ್ತು ನಾವು ತಪ್ಪು ಮಾಡಿದೀವಿ, ಇಲ್ಲ ಅವ್ರ ಹೆಸರು ಏನೋ ಹೇಳ್ಬಿಟ್ಟು ಬಂದು ತಪ್ಪಿಸ್ಕೊಂಡು ಇಷ್ಟೊತ್ತಾಗ್ಲೇ ಬರ್ತಾ ಇದ್ರು ಈಚೆ. ಇವತ್ತು ದೇಶದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಇಡಿ ರೈಡ್ ಅನ್ನ ಮಾಡ್ತಕ್ಕಂಥದ್ದು, ಅವ್ರಿಗೆ ಎದುರಿಸ್ತಕ್ಕಂಥದ್ದು, ಅವ್ರಿಗೆ ಬೇಕಾದ ರೀತಿಯಲ್ಲಿ ಒಂದು ಸರ್ಕಾರ ಉದುರ್ಬೇಕು, ಇಲ್ಲ ಅವ್ರು ಹೋಗಿ ಬಿಜೆಪಿನ ಸೇರ್ಬೇಕು, ಬಿಜೆಪಿಯ ವಾಷಿಂಗ್ ಮಿಷಿನ್ ಅನ್ನ ಸೇರ್ಬೇಕು. ಇಲ್ಲಿ ಆಮ್ ಆದ್ಮಿ ಪಾರ್ಟಿಯವರು ನಾವು ಇದ್ಯಾವುದಕ್ಕೂ ಮಣೆ ಹಾಕ್ತಾ ಇಲ್ಲ. ಇವತ್ತು ಸಂಪೂರ್ಣವಾಗಿ ಇವರು ಎಷ್ಟೇ ನಮಗೆ ಕಷ್ಟವನ್ನ ಕೊಟ್ರು, ಈ ದೇಶದಲ್ಲಿ ಒಂದು ಒಳ್ಳೆಯ ರಾಜಕಾರಣ ಉಳಿಬೇಕು, ಈ ದೇಶದಲ್ಲಿ ಒಳ್ಳೆ ವ್ಯವಸ್ಥೆ ಬರ್ಬೇಕು ಅಂತ ಯಾರು ಭಾರತೀಯರು ಕಾಯ್ತಾ ಇದ್ದಾರೆ. ಸೊ ಅಂತವ್ರಿಗೆಲ್ಲೂ ನಿರಾಸೆ ಆಗ್ಬಾರ್ದು. ಸೊ ಆ ಒಂದು ಅಂಶಗಳನ್ನ ಇಟ್ಕೊಂಡು ನಾವು ನಮ್ಮ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ನಾವು ಇದನ್ನ ಸಹಿಸ್ಕೋತಾ ಇದೀವಿ. ಯಾಕಂದ್ರೆ ಇದ್ರಲ್ಲಿ ಯಾವುದೇ ರೀತಿಯ ಉರುಳು ಇಲ್ಲ, ಏನೂ ಇಲ್ಲ. ಬಿಜೆಪಿಗೆ ಆಮ್ ಆದ್ಮಿ ಪಾರ್ಟಿ ಮತ್ತೆ ಈ ಇಂಡಿಯಾ ಅಲಯನ್ಸ್ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಮಾರ್ಕ ಆಗ್ತಾರೆ. ಆದ್ದರಿಂದ ಈ ಒಂದೊಂದೇ ಪಿಲ್ಲರ್ಗಳನ್ನ ತೆಗೆದು ಹಾಕ್ಬೇಕು, ಕೆಡವಬೇಕು. ಅವರ ಸಾಧನೆಗಳೇನಿಲ್ಲ. ನಾನು ಆಗ್ಲೇ ಅದನ್ನೇ ಹೇಳ್ತಾ ಇದ್ದಿದ್ದು, ಮಹಿಳೆಯರು ನೆಮ್ಮದಿ ಆಗಿಲ್ಲ, ರೈತರು ನೆಮ್ಮದಿ ಆಗಿಲ್ಲ, ಜನರು ನೆಮ್ಮದಿ ಇಲ್ಲ, ಬೆಲೆ ಏರಿಕೆ.
ರಾಮ ಮಂದಿರ ಕಟ್ಟಿದ್ರಲ್ಲ,
ರಾಮ ಮಂದಿರ ಕಟ್ಟಿದ್ರೆ ಏನು, ಯಾರಿಗೆ ಪ್ರಯೋಜನ ಇದೆ?
ಸಿ ಎ ಜಾರಿಗೆ ತಂದ್ರಲ್ಲ.
ನನ್ನ ದೇವರು ರಾಮ, ನನ್ನ ರಾಮ ನನ್ನ ಮನೆಯಲ್ಲಿರ್ತಾನೆ, ನನ್ನ ಮನಸ್ಸಿನಲ್ಲಿರ್ತಾನೆ. ನೀವು ಅದೇ ಒಂದು ಚುನಾಯಿತ ಸರ್ಕಾರ ಅಂತ ಬಂದಾಗ ಆ ಸರ್ಕಾರದ ಸಾಧನೆಯನ್ನ ಅಳಿಬೇಕು ಹೊರತು ನೀವು ದೇವಸ್ಥಾನ ಮಾಡಿದ್ರ ಅಂತೇಳಿ ನಾವು ನಮಸ್ಕಾರ ಮಾಡೋದ್ರಿಂದ ಅಲ್ಲ. ನಮ್ಮ ಭಕ್ತಿ ಮತ್ತೆ ನಮ್ಮ ರಾಮ ನಮ್ಮ ಮನಸ್ಸಿನಲ್ಲಿರ್ಬೇಕು. ಆದ್ರೆ ಒಂದು ಚುನಾವಣೆಗೆ ಒಂದು ಸರ್ಕಾರ ಬರ್ತಾ ಇದೆ ಅಂದ್ರೆ ಹತ್ತು ವರ್ಷ ಅಥವಾ ಐದು ವರ್ಷ ಆ ಸರ್ಕಾರದ ರಿಪೋರ್ಟ್ ಕಾರ್ಡ್ ಎತ್ಕೊಂಡು ಬರ್ಲಿ, ಈ ದೇಶದಲ್ಲಿ ನಾನು ಇಂಥ ವ್ಯವಸ್ಥೆ ತಂದಿದ್ದೀನಿ ಅಂತೇಳಿ ಎಲ್ಲ ಮಾಡದೇ ಇರೋ ಅನಾಚಾರನೆಲ್ಲ ಮಾಡಿ ರಾಮನ ಗರ್ಭಗುಡಿಯಲ್ಲಿ ನಿಂತ್ಕೊಂಡು ನಮಸ್ಕಾರ ಮಾಡ್ಬಿಟ್ರೆ ನಮಗ್ ಜನ ಓಟ್ ಹಾಕ್ತಾರೆ ಅಂತ ಅನ್ಕೊಂಡ್ರೆ, ಮತ್ತೆ ಜನ ಅದನ್ನ ನಂಬಿ ಓಟ್ ಮಾಡಿದ್ರೆ ಇದು ನಮ್ಮ ದೇಶದ ದುರಂತ ಆಗ್ತದೆ.
ಅಲ್ಲ, ಈ ಲೋಕಸಭಾ ಎಲೆಕ್ಷನ್ ಸಂದರ್ಭದಲ್ಲಿ ಇದೆಲ್ಲ ಬೇಕಾಗಿತ್ತ ಅಂತ ಒಂದು ವಿಚಾರಣೆಗೆ ಹಾಜರಾಗಿಬಿಟ್ಟು.
ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೀನಲ್ಲ ನೋಡಿ, ಒಂಬತ್ತು ಬಾರಿ ನೀವು ನೋಟಿಸ್ದು ಅದು ಹೇಳಿದ್ರಲ್ಲ, ನಾವು ಲಿಖಿತ ಉತ್ತರವನ್ನು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾವ ಒಂದು ಮಾನದಂಡದ ಮೇಲೆ ನಮ್ಮನ್ನ ಕರೀತಾ ಇದ್ದೀರಾ? ನಾನು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀನಿ. ಒಂದು ಬಾರಿ ಸದನ ಆಯ್ತು, ಇನ್ನೊಂದು ಬಾರಿ ಅದಕ್ಕೆ ಮುಂಚೆ ಇವ್ರು ಕೇಳಿದ್ರು ಏನಂತ, ನೀವು ನನ್ನನ್ನು ಆಮ್ ಆದ್ಮಿ ಪಕ್ಷದ ಸಂಸ್ಥಾಪಕ ಅನ್ನೋ ಇದರಲ್ಲಿ ವಿಚಾರಣೆಗೆ ಕರೀತಾ ಇದ್ದೀರಾ ಅಥವಾ ಸಿ ಎಂ ಅಂತೇಳಿ ನೀವು ವಿಚಾರಣೆ ಕರೀತಾ ಇದ್ದೀರಾ? ನಾನು ಒಂದು ಗುರುತರ ಜವಾಬ್ದಾರಿಯಲ್ಲಿದ್ದೀನಿ, ನನ್ನ ಪ್ರೆಸೆನ್ಸ್ ತುಂಬಾನೇ ಮುಖ್ಯ ಆಗಿದೆಯಾ ಅಂತ ಹೇಳಿನೂ ಬರೀತಾರೆ ಪತ್ರಗಳನ್ನ. ಐದು ಸಮನ್ಸ್ ಬಂದ್ಮೇಲೆ ನಾವು ಅವರೇ ಕೋರ್ಟ್ಗೆ ಹಾಕ್ತಾರೆ, ಇಡಿನವ್ರು ಕೋರ್ಟ್ಗೆ ಹಾಕ್ಬಿಟ್ಟು ಇವ್ರು ವಿಚಾರಣೆಗೆ ಬರ್ತಾ ಇಲ್ಲ ಅಂತ ಹೇಳಿದಾಗ ಕೋರ್ಟ್ ತೀರ್ಪನ್ನ ಕೊಡ್ತದೆ. ಏನಂತ, ನೀವು ನನ್ನಲ್ಲೇ ಖುದ್ದು ವಿಚಾರಣೆಗೆ ಬನ್ನಿ ಅಂತೇಳಿ ಒಂದು ಹದಿನೈದು ದಿವಸದ ಕಾಲಾವಕಾಶ ಕೊಟ್ಟಿರುತ್ತೆ.
ಅದು ಮಾಹಿತಿ. ಅದು ಹದಿನೈದು ದಿವಸದ ಕಾಲಾವಕಾಶ ಕೊಟ್ಟ ನಂತರವೂ ಆ ಹದಿನೈದು ದಿವಸಗಳ ನಡುವೆ ನಾಲ್ಕು ನೋಟಿಸ್ ಅನ್ನ ಕಳಿಸ್ತಾರೆ ಅರವಿಂದ್ ಕೇಜ್ರಿವಾಲ್ಗೆ.
ಹೌದು.
ನೀವು ಒಂಬತ್ತು ನೋಟಿಸ್, ಜನ ಏನ್ರಿ ಒಂಬತ್ತು ನೋಟ್ ಕೊಟ್ರು ನೋಟಿಸ್ ಕೊಟ್ರು ಹೋಗ್ತಾ ಇಲ್ಲ. ಐದ್ ನೋಟಿಸ್ ಕೊಟ್ಟ ಮೇಲೆ ಇಡಿನವರೇ ಕೋರ್ಟ್ಗೆ ಹೋಗಿ ಕೇಳಿದ್ದಾರೆ, ಬರ್ತಾ ಇಲ್ಲ ಸರ್, ಅರವಿಂದ ಕೇಜ್ರಿವಾಲ್ ಏನೋ ಉತ್ತರ ಕೊಡ್ತಾ ಇದ್ದಾರೆ ಅಂತ ಸಬ್ಮಿಟ್ ಮಾಡಿದ್ರು. ಕೋರ್ಟ್ ನನ್ನ ಹತ್ರ ಬಾಪ ಅಂತ ಹೇಳಿದ ನಂತರನು ನೀವು ನೋಟಿಸ್ ಮೇಲೆ ನೋಟಿಸ್ ಅನ್ನ ಕೊಡ್ತೀರಾ ಅಂತ ಹೇಳಿದ್ರೆ ನಿಮಗೆ ಯಾರ ಒತ್ತಡ ಇತ್ತು?
ಮತ್ತೆ ಕಿರಿಕಿರಿ ಮಾಡಬೇಕು.
ನೀವು ಯಾಕೆ ಅರವಿಂದ್ ಕೇಜ್ರಿವಾಲ್ಗೆ ಕಿರಿಕಿರಿ ಮಾಡ್ತಾ ಇದ್ದೀರಾ? ನೋಟಿಸ್ ಕೊಟ್ಟು ಇವತ್ತು ನೀವು ನೀವು ನನ್ಗೆ ಹೇಳಿದ್ರೆ ಸತೀಶ್ ಅವರೇ ಇನ್ನು ಹದಿನೈದು ದಿವಸ ಬಿಟ್ಟು ಬರ್ಬೇಕು ನೀವು ಅಂತ ನಮ್ಗೆ ಹೇಳಿದ್ದೀರಾ. ಹಂಗೆ ಹೇಳಿದ ಮೇಲೂ ಮತ್ತೆ ನೀವು ನೋಟಿಸ್ ಅನ್ನ ನಾಲ್ಕು ನೋಟಿಸ್ ಅನ್ನ ಕೊಟ್ರೆ ಇದು ಜನರಲ್ಲಿ ದಾರಿ ತಪ್ಪಿಸ್ಲಿಕ್ಕೆ ಇದು ಮಾಡ್ತಕ್ಕಂತ ಒಂದು ಯೋಜನೆ ಇದು. ಇವತ್ತು ನಿಜವಾಗ್ಲೂ ಭಾರತೀಯರು ಈ ಎಲ್ಲಾ ಅಂಶಗಳನ್ನ ತಿಳ್ಕೋಬೇಕು. ಅರವಿಂದ್ ಕೇಜ್ರಿವಾಲ್ ಯಾರು, ಹೇಗೆ ಹೇಗೆ ಬೆಳೆದ, ಅಲ್ಲಿ ಏನು ದೆಹಲಿಯಲ್ಲಿ ಮಾಡಿದ್ದಾನೆ, ಅದಾದ ನಂತರ ಆಮ್ ಆದ್ಮಿ ಪಾರ್ಟಿ ಅವರು ಎಲ್ಲೆಲ್ಲಿ ಬರ್ತಾ ಇದ್ದಾರೆ, ಇದು ನಿಜವಾದ ಒಂದು ಭಾರತೀಯ ಅರ್ಥಕೋಬೇಕು. ಅದು ಬಿಟ್ಟು ನಾವು ಏನೋ ಒಂದು ನಮ್ಮ ಕನ್ನಡಕ ಅಂದ್ರೆ ಅಂಧ ಭಕ್ತರು ಅಂತ ಹೇಳ್ತಾರಲ್ಲ, ಯಾವುದೇ ಒಂದು ಅಂಶಗಳನ್ನ ಕುಲಂಕುಷವಾಗಿ ಪರಿಶೀಲನೆ ಮಾಡದೆ ನಮ್ಗೆ ಯಾವುದೋ ಒಂದು ಗುಂಪಲ್ಲೇ ಬಂದಿದ್ದು ವೇದವಾಕ್ಯ ಅಂತೇಳಿ ಇಡೀ ಭಾರತದಾದ್ಯಂತ ವೈರಸ್ ಅನ್ನ ಪಸರಿಸೋ ರೀತಿಯಲ್ಲಿ ಪಸರಿಸಬಾರ್ದು. ಯಾವುದೇ ಒಂದು ವಿಷಯ ಬಂದಾಗ ನಾವು ಅದನ್ನು ಕುಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಸೊ ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ, ಇದು ಬಿಜೆಪಿನವ್ರಿಗೆ ಗೊತ್ತು, ಅರವಿಂದ್ ಕೇಜ್ರಿವಾಲ್ ನಮಗೆ ಮಾರಕರಾಗ್ತಾರೆ, ಬಿಜೆಪಿಯ ಅಜೆಂಡಾವನ್ನ, ಅಂದ್ರೆ ಅಜೆಂಡಾ ಅಂತ ಹೇಳಿದ್ರೆ ನಾವ್ ಯಾವ್ದು ತಪ್ಪು ಕೆಲಸ ಮಾಡೋದಕ್ಕಾಗಲ್ಲ, ಒಳ್ಳೆಯ ವ್ಯವಸ್ಥೆ ಅನ್ನೋದು ಬಂದ್ಬಿಟ್ರೆ ಆಮ್ ಆದ್ಮಿ ಪಾರ್ಟಿ ಬಂದ್ಬಿಡ್ಬೋದು ಅಂತಕ್ಕಂಥ ಭಯ ಅವರಿಗೆ ಹೆಚ್ಚು ಕಾಡ್ತಾ ಇದೆ. ಸೊ ಇದಿಷ್ಟೇ ಸತ್ಯ ಹೊರತು ಯಾವುದು ಇನ್ನೆಲ್ಲ ಸುಳ್ಳು,
ಈಗ ದೇಶದಲ್ಲಿ ದೇಶದಲ್ಲಿ ಪ್ರಜಾಪ್ರಭುತ್ವ ಜಾರಿಯಲ್ಲಿದೆ ಅಂತ ಅನ್ಸುತ್ತಾ? ಅಂದರೆ ವಿರೋಧ ಪಕ್ಷಗಳು ಒಂಚೂರು ಆರಾಮಾಗಿ ಉಸಿರಾಡ್ತಾ ಇದ್ದಾವೆ ಅಂತ ಅನ್ಸುತ್ತಾ ನಿಮಗೆ?
ಖಂಡಿತ ಇಲ್ಲ. ನೋಡಿ, ಇವತ್ತು ಆ ಕಾಂಗ್ರೆಸ್ ಒಂದು ಪಕ್ಷ ಅವರ ಅಕೌಂಟ್ ಅನ್ನ ಫ್ರೀಸ್ ಮಾಡ್ತಾರೆ, ಮತ್ತೆ ಅವರ ನಾಯಕರುಗಳ ಮೇಲೆ ಇಲ್ಲ ಸಲ್ಲದ ರೈಡ್. ನಾನು ಹೇಳಿದ್ನಲ್ಲ, ಯಾವುದೋ ಒಂದು ತಿದ್ದುಪಡಿಯನ್ನ ಮಾಡ್ಕೊಂಡು ಈಡಿನವರು ಒಂದು ನೋಟಿಸ್ ಕೊಟ್ರೆ ಅವ್ರು ಅರೆಸ್ಟ್ ಮಾಡ್ಕೊಂಡು ಬಂದ್ರೆ ಇವತ್ತು ಈಚೆ ಬರ್ಬೇಕು ಅಂದ್ರೆ ಒಂದು ಅವ್ರಿಗೆ ಶರಣಾಗತಿ ಆಗ್ಬೇಕು. ಯಾರಿಗೆ? ಈ ಹಿಂಬಾಗಿಲಲ್ಲಿ ಇರ್ತಾರಲ್ಲ ಬಿಜೆಪಿನವ್ರು ಹೇಳಿದಾಗೆ ಅವ್ರು ಓಕೆ ಅಂತಂದ್ರೆ ಅವ್ರು ಬಿಡುಗಡೆ ಆಗುತ್ತಾರೆ, ಇಲ್ಲ ಅಂದ್ರೆ ಅವರು ಜೈಲಲ್ಲೇ ಇರ್ಬೇಕಾಗತ್ತೆ. ಇವತ್ತೆಷ್ಟು ಜನ ನೀವು ಪ್ರಧಾನಿ ಮೋದಿಯವರ ಭಾಷಣವನ್ನ ನೋಡಿ, ಒಂದೆರಡು ಮೂರು ವರ್ಷದ ಭಾಷಣ ನೋಡಿ, ಐದು ವರ್ಷದ ಭಾಷಣ, ಒಂದೊಂದು ರಾಜ್ಯದಲ್ಲಿ ಹೋಗಿ ಒಂದೊಂದು ನಾಯಕರ ಹಗರಣವನ್ನ ಪ್ರಸ್ತಾಪ ಮಾಡ್ತಾರೆ.
ಹೌದು.
ಎರಡು ದಿವಸದಲ್ಲಿ ಬಂದು ಬಿಜೆಪಿ ಸೇರಿರ್ತಾರೆ, ಎರಡು ದಿವಸದಲ್ಲಿ ಬಂದು ಬಿಜೆಪಿ ಸೇರಿರ್ತಾರೆ. ಆಪಾದಿತ ವ್ಯಕ್ತಿಗಳು ಇವತ್ತು ಎಷ್ಟು ಜನ ಬಿಜೆಪಿಯಲ್ಲಿದ್ದಾರೆ ಅಂತಕ್ಕಂಥ ಪಟ್ಟಿ ನಾನು ಕೊಡ್ತೀನಿ. ಇಲ್ಲಿದೆ, ಇಲ್ಲಿದೆ ನೋಡಿ. ಸೂರ್ಯ ನೋಡಿ, ಯಾವುದು? ಸುವೇಂದು ಅಧಿಕಾರಿ, ಶಾರದಾ ಘೋಟಾಲ, ಶಿವರಾಜ್ ಸಿಂಗ್ ಚೌಹಾಣ್, ವ್ಯಾಪಂ ಘೋಟಾಲ, ಹಿಮಂತ್ ಬಿಶ್ವ ಶರ್ಮಾ, ಇದೆಲ್ಲ ಅವರೇ ಮೋದಿ ಅವರೇ, ಇದನ್ನ ನೀವು ನೋಡಿದ್ರೆ ಭಾಷಣದಲ್ಲಿ ಇವ್ರ ಹೆಸರೆಲ್ಲ ಹೇಳಿ ಇವರೆಲ್ಲ ಹಗರಣ ಮಾಡಿದ್ದಾರೆ ಅಂತ ಹೇಳಿರ್ತಕ್ಕಂಥ ವ್ಯಕ್ತಿ ಅಷ್ಟೇ.
ಹೌದು, ಹೇಳೋದು ಹೆದರ್ಸೋದು ಅವ್ರನ್ನ ಸೇರಿಸ್ಕೊಳ್ಳೋದು
ಎರಡು ದಿವಸದಲ್ಲಿ ಜನ ನೋಡ್ಲಿ, ನಂದೇನಿಲ್ಲ, ನಾನು ನನ್ನ ಕಲ್ಪಿತ ಆರೋಪವನ್ನ ನಾನು ಮಾಡ್ತಿಲ್ಲ ಇಲ್ಲಿ. ಅವರೇ ಅವರ ಚುನಾವಣಾ ಭಾಷಣದಲ್ಲಿ ಇಂತಹ ಮಹನೀಯರ ಹೆಸರನ್ನ ಹೇಳಿ ಇವರು ಕೆಟ್ಟವರು ಅಂತ ಹೇಳಿ ಎರಡು ದಿವಸದಲ್ಲಿ ಅವರೆಲ್ಲ ಬಿಜೆಪಿಗೆ ಬಂದ ನಂತರ ಇವರೆಲ್ಲ ಸಾಚ ಅಂತ ಹೇಳಿದ್ರೆ ಏನ್ ದೇಶದ ಜನರಿಗೆ ಕಿವಿಲಿ ಹೂವು ಇಡ್ಬೋದು ಅಂತ ಅನ್ಕೊಂಡಿದ್ರ ನೀವು? ಎಷ್ಟ್ ಸತಿ ಹೂ ಇಡ್ತೀರಾ? ಒಂದ್ ಸತಿ, ಎರಡ್ ಸತಿ? ಜನ ಪದ ಪದೇ ಹೂವ ಇಡ್ಸ್ಕೊಳಲ್ಲ. ಇವತ್ತು ಬಿಜೆಪಿ ಅಂದ್ರೆ ಏನು, ಪ್ರಧಾನಿ ಮೋದಿಯವರ ಭಾಷಣ ಏನು ಅಂತ ಜನಗಳಿಗೆ ಗೊತ್ತು. karnataka ವಿಧಾನಸಭಾ ಚುನಾವಣೆಯಲ್ಲಿ ಹಾದಿ ಬೀದಿಯಲ್ಲಿ ಮೋದಿಯವರು ಬಂದ್ರು, ಇವತ್ತು ಜನ ತಿರಸ್ಕಾರ ಮಾಡಿದ್ರು. ನಮ್ಮ ಕನ್ನಡಿಗರು ಇದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಇವತ್ತು ಪರಿಶೀಲನೆ ಮಾಡ್ತಾರೆ ನಮ್ ಜನ. ಯಾರು ಅಂದರ ರೀತಿಯಲ್ಲಿ ಯಾವುದೇ ಮೈತ್ರಿ ಮಾಡ್ಕೊಂಡ್ರು ವೋಟ್ ಕೊಡೋದಕ್ಕೇನು ಕೊಡಲ್ಲ, ಪರಿಶೀಲನೆ ಮಾಡ್ತಾರೆ. ಏನು ಇವರಿಂದ ನಮಗೆ ಕೊಡುಗೆ ಆಗಿದೆ. ಇಪ್ಪತ್ತೈದು ಆರು ಜನ ಇಪ್ಪತ್ತೈದು ಜನ ಸಂಸದರು ಈ ರಾಜ್ಯದ ಸಮಸ್ಯೆಗಳ ಬಗ್ಗೆ ಧ್ವನಿಯಾಗಿದ್ರ? ಕೇಂದ್ರದಲ್ಲಿ ಕೇಂದ್ರದಲ್ಲಿ ಯಾವ್ದಾದ್ರು ಒಂದು ನೀತಿಯ ಬಗ್ಗೆ ಮಾತಾಡಿದಾರ? ಯಾವುದಾದರೂ ಉತ್ತರ karnataka ದಕ್ಷಿಣ karnataka ದ ಯಾವುದಾದ್ರು ನೀರಾವರಿ, ನದಿ, ಗಡಿ ಯಾವುದಾದರೂ ವಿಚಾರಗಳಿಗೆ ಹೋರಾಟ ಮಾಡಿದ್ದಾರೆ ಇವತ್ತು ಸಂಘಟಿತರಾಗಿ? ಕೇವಲ ಮೋದಿಯ ಮುಖವಾಡಗಳು ಅಷ್ಟೇ. ಮೋದಿಯ ಹೆಸರನ್ನ ನಂಬಿ ಜನ ಓಟನ್ನ ಕೊಟ್ಟಿದ್ರು. ಆದ್ರೆ ಮತ್ತೆ ಮತ್ತೆ ಜನ ಆ ರೀತಿಯ ತಪ್ಪನ್ನ ಮಾಡಲ್ಲ. ಈ ಬಾರಿ ಈ ಮೋದಿಯ ಮುಖವಾಡವನ್ನ ಕಲಿಸ್ತಾರೆ. ಈ ದೇಶದಲ್ಲಿ ಯಾವ ರೀತಿಯ ಒಂದು ಅಘೋಷಿತ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ, ಇದಕ್ಕೆ ಉತ್ತರವನ್ನ ನಾವೆಲ್ಲರೂ ಕೊಡಬೇಕಾಗಿದೆ. ಇವತ್ತು ಜನ ಈ ಒಂದು ಚುನಾವಣೆಯನ್ನ ಕಾಯ್ತಾ ಇದ್ದಾರೆ. ಯಾವುದೇ ರೀತಿಯ ಮೈತ್ರಿ ಇಲ್ಲಿ ಯಾವುದೇ ಪಕ್ಷದ್ದಾದರೂ ಇವತ್ತು ಇಂಡಿಯಾ ಅಲಯನ್ಸ್ ಅಂತ ಏನು ಮಾಡ್ಕೊಂಡಿದ್ದಾರೆ, ಇವತ್ತು ಬಿಜೆಪಿಯ ವಿರುದ್ಧವಾದ ಏನು ಅಲಯನ್ಸ್ ಇದೆ, ಅದಕ್ಕೆ ಪ್ರಚಂಡ ಬಹುಮತ ಬರಲಿದೆ. ಇವತ್ತು ಅವ್ರಿಗೆ ಆ ಬಹುಮತ ಬರೋದನ್ನೇ ಇಲ್ಲಿ ಬೇರೆ ಬೇರೆ ಗೋಧಿ ಮೀಡಿಯಾಗಳ ಮುಖಾಂತರ ನಾನೂರರ ಸಂಖ್ಯೆಯನ್ನ ತೋರಿಸ್ತಾ ಇದ್ದಾರೆ, ಭ್ರಮೆಯನ್ನ ತುಂಬ್ತಾ ಇದ್ದಾರೆ.
ಅಲ್ಲ. ನಾನೂರು ಅವರು ಸಂವಿಧಾನವನ್ನು ಬದಲಾಯಿಸಬೇಕು ಮತ್ತು ಏಕ ಸರ್ವಾಧಿಕಾರ ತರಬೇಕು ಅನ್ನೋದು.
ಸರ್ವಾಧಿಕಾರಿ ಹತ್ರ ಹೋಗ್ತಾ ಇದೆ ದೇಶ. ನಾನು ಈಗಾಗ್ಲೇ ಹೇಳ್ತಾನೆ, ಇವತ್ತಿಗೆ ಅಘೋಷಿತ ಸರ್ವಾಧಿಕಾರನೇ ನಮ್ಮಲ್ಲಿರೋದು.
ಹೌದು, ನಮ್ಮಲ್ಲಿ. ಹೌದು.
ಈ ಚುನಾವಣೆ ಆದ ನಂತರ ಹೇಳಕ್ಕಾಗೋದಿಲ್ಲ, ಘೋಷಿತ ಸರ್ವಾಧಿಕಾರ ಆದ್ರೂ ಆಗ್ಬಿಡ್ಬೋದು. ಮತ್ತೆ ಜನ ಏನಾದ್ರು ಇವ್ರನ್ನ ಅಂದರ ರೀತಿಯಲ್ಲಿ ಒಂದು ರೀತಿ ಕೂಲಂಕುಷವಾಗಿ ದೇಶದ ವಿದ್ಯಮಾನವನ್ನ ಪರಿಶೀಲನೆ ಮಾಡದೆ ನಾವು ಮತವನ್ನ ನೀಡಿದ್ದೇ ಆದರೆ ಆಗಬಹುದು.
ಅಲ್ಲ, ಈಗ ಮುಂದಿನ ನಡೆ ಏನು ಅಂತ, ಅರೆಸ್ಟ್ ಆಯಿತು, ಸಿ ಎಂ ಸ ಅರವಿಂದ್ ಕೇಜ್ರಿವಾಲ್ ಅರೆಸ್ಟ್ ಆಯಿತು, ಪಕ್ಷದ ನಡೆ ಏನು, ಅವ್ರ ನಡೆ ಏನು, ಮುಂದೆ ಹೇಗೆ ಇಲೆಕ್ಷ ಲೋಕಸಭೆ ಸು ಚುನಾವಣೆಯನ್ನು ಎದುರಿಸೋದು ಹೇಗೆ?
ಪಕ್ಷದ ನೋಡಿ ನೋಡಿ ಇವತ್ತು ಇವತ್ತು ಏನು ಈ ಒಂದು ಷಡ್ಯಂತ್ರ, ಈ ಬಿಜೆಪಿಯವರ ಷಡ್ಯಂತ್ರ ದೆಹಲಿ ಮತ್ತು ಸುತ್ತಮುತ್ತಲಿನ ಜನರಿಗೆ ಗೊತ್ತು ತಿಳಿದಿದೆ. ಇಂಡಿಯಾ ಅಲಯನ್ಸ್ಗೆ ಅಲ್ಲಿ ಪ್ರಚಂಡ ಬಹುಮತ ಬರಲಿದೆ. ಯಾಕಂದ್ರೆ ಅರವಿಂದ್ ಕೇಜ್ರಿವಾಲ್ ಅಂತ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಒಂದು ಮಾದರಿಯ ರಾಜಕಾರಣಿಯನ್ನ ಅರೆಸ್ಟ್ ಮಾಡಿರೋದು ಇಡೀ ಭಾರತದಲ್ಲಿರ್ತಕ್ಕಂಥ ರಾಜಕೀಯ ನಾಯಕರನ್ನೇ ಬೆರಗು ಮೂಡಿಸಿದೆ. ನೀವೆಲ್ಲ ಟ್ವೀಟ್ ಅನ್ನ ಗಮನಿಸಬಹುದು, ಲಕ್ಷಾಂತರ ಸಂಖ್ಯೆಯಲ್ಲಿ ಎಲ್ಲಾ ನಾಯಕರು ವಿಷಾದವನ್ನ, ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಲಕ್ಷಾಂತರ ಜನಗಳು ಅದನ್ನ ಪ್ರಸಾರ ಮಾಡ್ತಾ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರ ಒಂದು ಇದು ಕೊನೆಗೆ ಆ ಕಾಂಗ್ರೆಸ್ನ ಅಕೌಂಟ್ ಅನ್ನ ಫ್ರೀಸ್ ಮಾಡಿರ್ತಕ್ಕಂಥದ್ದು. ನೀವತ್ತು ಮುಕ್ತ ಪಾರದರ್ಶಕ ಚುನಾವಣೆಯನ್ನ ಎದುರಿಸಬೇಕಾಗಿತ್ತು.
ಅಲ್ಲ, ನಿಮ್ಮ ನಾಯಕರೇ ಜೈಲಲ್ಲಿದ್ದಾರೆ, ಮುಂದಿನ ನಡೆ ಏನು ಅಂತ?
ನಮ್ಮ ನಾಯಕರು ಜೈಲಲ್ಲಿದ್ದಾರೆ, ಆದ್ರೆ ವಿಚಾರ ಸತ್ತಿಲ್ಲ. ಅರವಿಂದ್ ಕೇಜ್ರಿವಾಲ್ ಒಂದು ಚಿಂತನೆ, ಈ ಚಿಂತನೆಯನ್ನ ಯಾರೂ ಸಾಯಿಸಕ್ಕಾಗಲ್ಲ. ನಮಗೆ ಜನ ಬೆಂಬಲ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಅವರು ಜೈಲಿನಿಂದನೇ ಆಡಳಿತ ಮಾಡ್ತಾರೋ ಅಥವಾ ಅಲ್ಲಿನ ಸೂಚನೆಗಳು ಏನ್ ಬರ್ತದೋ ನೋಡೋಣ. ಆದ್ರೆ ಜನರಿಗೆ ಒಟ್ಟಾರೆ ಈ ವಿದ್ಯಮಾನಗಳೆಲ್ಲ ತಿಳಿದಿದೆ. ಆಮ್ ಆದ್ಮಿ ಪಾರ್ಟಿಯನ್ನ ಪ್ರೀತಿಸುವವರು ದೇಶದಲ್ಲಿ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿದ್ದಾರೆ ಆ ಒಂದು ಬಳಗಕ್ಕೆ. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರ ಕ್ರಾಂತಿ ಏನು ಅರವಿಂದ್ ಕೇಜ್ರಿವಾಲ್ ಅನ್ನೋರು ಏನು ಇಂಡಿಯಾ ಅಲಯನ್ಸ್ಗೆ ಬಲವನ್ನ ತುಂಬಿದ್ರು, ಇವತ್ತು ಇಂಡಿಯಾ ಅಲಯನ್ಸ್ಗೆ ಇನ್ನಷ್ಟು ಹೆಚ್ಚಿನ ಬಲ ಬಂದಿದೆ. ಚುನಾವಣಾ ಸಂದರ್ಭದಲ್ಲಿ ಈ ಬಿಜೆಪಿ ಅಂತಕ್ಕಂಥದ್ದು ಒಂದು ಆತ್ಮಹತ್ಯೆಯ ಸ್ಕ್ವಾಡ್, ಅಂದ್ರೆ ತನ್ನ ಕಾಲಿಗೆ ತಾನೇ ಕಲ್ಲನ್ನ ಹಾಕೊಂಡಿದೆ ಇವತ್ತು. ಇವತ್ತು ಅರವಿಂದ್ ಕೇಜ್ರಿವಾಲ್ ಈಚೆ ಇದ್ದಿದ್ರೆ ನಾರು ಏನಾರು ಹೇಳ್ತಿದ್ರು, ಅವ್ರಿಗೆ ಒಳಗಡೆ ಎತ್ಕೊಂಡ್ರೆ ಏನು ಅಂದ್ರೆ ಪ್ರಚಾರದಲ್ಲಿ ಇವತ್ತು ಮೋದಿಯನ್ನ, ಬಿಜೆಪಿಯ ನೀತಿಯನ್ನ ಸಮರ್ಥವಾಗಿ ಪಬ್ಲಿಕ್ಗೆ ಬಿಚ್ಚಿರ್ತಕ್ಕಂಥ ಕೆಲಸ ಮಾಡಿರುವ ವ್ಯಕ್ತಿಗಳಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಒಂದು ಸ್ಥಾನದಲ್ಲಿ ನಿಲ್ತಾರೆ ಇವತ್ತು. ನೀವು ಅವರ ಪ್ರಖರ ಭಾಷಣಗಳು, ಆ ಒಂದು ಅಂಕಿ ಅಂಶಗಳು ನಿಖರವಾಗಿ ಈ ಒಂದು ಸರ್ಕಾರದ ನೀತಿ ನಿಯಮಗಳನ್ನ ಟೀಕೆ ಮಾಡ್ತಾ ಬಂದಿದ್ರು. ಅದು ಎಲ್ಲರ ಜನಮಾನಸದಲ್ಲಿದೆ.
ಲೋಕಸಭೆ ಚುನಾ ಚುನಾವಣೆಯಲ್ಲಿ ಎಷ್ಟು ಸೀಟ್ ಗೆಲ್ಲೋ ಚಾನ್ಸಸ್ ಇದೆ?
ನೋಡಿ, ಇವತ್ತು ನಮ್ಮಿದ್ರಲ್ಲಿ ನಮ್ಗೆ ನಮ್ಮ ಶೇರ್ ಅಂತ ಏನು ಕೊಟ್ಟಿದ್ದಾರೆ, ಸುಮಾರು ಹದಿನೇಳರಿಂದ ಹದಿಮೂರು ಸೀಟ್ ಅಲ್ಲಿ, ಮತ್ತೆ ಈ ಕಡೆ ಒಂದು ಏಳು, ಒಂದು ಇಪ್ಪತ್ತೊಂದು ಸೀಟ್ ಏನಿದೆ, ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಸೀಟ್ ಇಲ್ಲಿವರೆಗೂ ಏನ್ ಕೊಟ್ಟಿದ್ದಾರೆ ಅಷ್ಟನ್ನು ಗೆಲ್ತೀವಿ, ನಿಸ್ಸಂಶಯವಾಗಿ ಗೆದ್ದೇ ಗೆಲ್ತೀವಿ. ಯಾವುದೇ ರೀತಿಯ ಒಂದು ಗೊಂದಲ ನಮ್ಮಲ್ಲಿಲ್ಲ. ಇವತ್ತು ಈ ಒಂದು ಕೇಂದ್ರ ಸರ್ಕಾರದ ಸರ್ವಾಧಿಕಾರಿ ನೀತಿ ಮತ್ತೆ ಯಾವುದೇ ಒಂದು ಜನಪರ ಕಾಳಜಿ ಇಲ್ಲದಿರತಕ್ಕಂತ ಒಂದು ಏನು ಒಂದು ಸರ್ವಾಧಿಕಾರಿಯ ಧೋರಣೆಗಳು ಇವತ್ತು ಆ ಜನರು, ನಮ್ಮ ಜನರು ಬಸವಳಿದಿದ್ದಾರೆ. ಸಾಕಪ್ಪ ಈ ಆಡಳಿತ. ನಮ್ಮ ಕೋವಿಡ್ ಕಾಲದಿಂದ ಈ ಐದು ವರ್ಷ, ಇವತ್ತಿಗೆ ಏನು ಈ ಐದು ವರ್ಷ ಕೋವಿಡ್ ಕಾಲದಿಂದ ಇಲ್ಲಿವರೆಗೂ ರೈತರು ಬೀದಿಲಿದ್ದಾರೆ, ಮಹಿಳೆಯರು ನೆಮ್ಮದಿಯಾಗಿಲ್ಲ, ಎಲ್ಲದರಲ್ಲೂ ಹಗರಣ. ಮುಖ್ಯವಾಗಿ ಚುನಾವಣಾ ಬಾಂಡ್. ಚುನಾವಣಾ ಬಾಂಡ್ ಅಂದ್ರೆ ಅಷ್ಟೇ ಪಕ್ಷಕ್ಕೆ ದೇಣಿಗೆ ಕೊಟ್ಟಿರೋದು. ಬಿಜೆಪಿಗೆ ದೇಣಿಗೆ ಕೊಟ್ಟವ್ರು ಯಾರು ಅನ್ನೋ ಲಿಸ್ಟ್ ನೋಡಿದ್ರೆ ಅವರೆಲ್ಲ ಸಾವಿರಾರು ಕೋಟಿಯ, ಲಕ್ಷಾಂತರ ಕೋಟಿಯ ಒಂದು ಬಿಜೆಪಿಯ ಸರ್ಕಾರದಲ್ಲಿ ಏನು ಬೆನಿಫಿಟ್ ಅನ್ನ ತಗೊಂಡಿದ್ರು ಅವರು ಆ ಲಂಚದ ರೂಪದಲ್ಲಿ ಬಿಜೆಪಿಗೆ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಇವತ್ತು ದೇಶದಲ್ಲಿ ಇದು ಪ್ರಶ್ನೆ ಆಗ್ಬೇಕು. ಮೇ ನೈ ಕಾವುಂಗ ನಾ ಖಾನೆ ದೂಂಗಾ, ಅಂತ ಹೇಳಿರೋ ವ್ಯಕ್ತಿ ಗೊತ್ತಾಗ್ತದೆ ಯಾರು ತಿಂದಿದ್ದಾರೆ, ಯಾರು ತಿನ್ಸಿದ್ದಾರೆ, ಇವ್ರ ಪಕ್ಷಕ್ಕೆ ಎಷ್ಟು ತಿನ್ಸಿದ್ದಾರೆ ಅಂತಕ್ಕಂಥ ಅಂಶ ಇವತ್ತು ಬಂದಿದೆ. ಜನ ಇವತ್ತು ಇದ್ರ ಬಗ್ಗೆ ಮಾತಾಡ್ಬೇಕು. ಆರೂವರೆ ಸಾವಿರ ಕೋಟಿ ದೇಣಿಗೆ ಬಿಜೆಪಿಗೆ ಎಲ್ಲಿ ಬಂತು? ಒಟ್ಟಾರೆ ಇವತ್ತು ಬಿಜೆಪಿಯ ಪಕ್ಷದ ಸಂಪತ್ತನ್ನ ತಾವು ತಗೊಂಡ್ರೆ ಎಲ್ಲಾ ದೇಣಿಗೆಗಳು ಬಾಂಡ್ ಮುಖಾಂತರ ಇನ್ನೊಂದ್ರ ಮುಖಾಂತರ ಹನ್ನೆರಡೂವರೆ ಸಾವಿರ ಕೋಟಿ ರೂಪಾಯಿ. ಇಷ್ಟು ಸಾವಿರಾರು ಕೋಟಿ ರೂಪಾಯಿ ಇವ್ರಿಗೆ ಎಲ್ಲಿಂದ ಬಂತು? ಜನರು ಸ್ವಯಂ ಪ್ರೇರಣೆಯಿಂದ ಕೊಟ್ರ, ಇಲ್ಲ ನೀವು ಲಂಚದ ಕಿಕ್ ಬ್ಯಾಕ್ ಅನ್ನ ಪಡ್ಕೊಂಡ್ರ? ಕಿಕ್ ಬ್ಯಾಕ್ ಪಡ್ಕೊಂಡಿದ್ರು ಅಂತ ವರದಿಗಳು ಬರ್ತಾ ಇದೆ ಇವಾಗ ಪತ್ರಿಕೆಗಳಲ್ಲಿ. ಯಾರು ಕೊಟ್ಟಿದ್ದಾರೆ ಅವರ ಹಿನ್ನೆಲೆಯನ್ನ ನೀವು ವೆಬ್ಸೈಟ್ ಅಲ್ಲಿ ಹಾಕಿ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ರಸ್ತೆ, ಫಾರ್ಮಾ, ಡ್ರಗ್ ಕಂಪನಿಗಳಲ್ಲಿ ಅಂದ್ರೆ ಡ್ರಗ್ ಔಷಧಿ ಮಾಡ್ತಕ್ಕಂಥದ್ದು ಅದು ಸರಿ ಇಲ್ಲ, ಮಾರಕವಾಗುತ್ತೆ ಅಂತ ರಿಪೋರ್ಟ್ ಬರ್ತದೆ. ಇವರ ಪಕ್ಷಕ್ಕೆ ದೇಣಿಗೆ ಕೊಟ್ಟ ಮೇಲೆ ಅದು ತಣ್ಣಗಾಗ್ತದೆ.
ರಿಪೋರ್ಟ್ ತಣ್ಣಗಾಗ್ತದೆ.
ಹಿಂಗಾಗಿದೆ ವ್ಯವಸ್ಥೆ. ಜನ ಇವತ್ತು ಈ ಚುನಾವಣಾ ಬಾಂಡ್ ಬಗ್ಗೆ ಚರ್ಚೆ ಮಾಡಿ ಬಿಜೆಪಿಗೆ ಎಲ್ಲಿಂದ ಇಷ್ಟು ಹಣ ಬಂತು ಗೊತ್ತಾಗ್ತಾ ಇದೆ ಅಲ್ವಾ ನಿಮ್ಗೆ? ಇಲ್ಲಿ ಸರ್ವಾಧಿಕಾರಿ ಧೋರಣೆಗೆ ಹೆಂಗ್ ಜಾರ್ತಾ ಇದೆ ಅಂದ್ರೆ, ಒಂದ್ ಕಡೆ ಒಂದು ಪ್ರಬಲ ಪಕ್ಷ ಕಾಂಗ್ರೆಸ್ನ ಅಕೌಂಟ್ ನ ಫ್ರೀಸ್ ಮಾಡಿ ಇಟ್ಕೋತಾರೆ. ಇಪ್ಪತ್ತು ವರ್ಷದ ಹಿಂದಿನ ಯಾವುದೇ ಒಂದು ಸಣ್ಣ ಲೋಪವನ್ನ ಇಟ್ಕೊಂಡು ಸಂಪೂರ್ಣ ಅವರ ಹಣಕಾಸನ್ನ ಇವರು ಮಟ್ಟ ಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆ ಇವ್ರಿಗೆ ಸಾವಿರಾರು ಕೋಟಿ ಹಣ ಬರ್ತಾ ಇದೆ. ಅಂದ್ರೆ ಈ ಚುನಾವಣೆಯಲ್ಲಿ ಈ ಬಾರಿ ಜನ ಸೋಲಿಸ್ತಾರೆ ಅಂತ ಅವ್ರಿಗೆ ಮನವರಿಕೆ ಆಗಿದೆ. ಅದಕ್ಕೆ ಆಪೋಸಿಟ್ನವರ ಶಕ್ತಿಯನ್ನ ಕುಂದಿಸ್ಬೇಕು, ಕಾಂಗ್ರೆಸ್ ಪಕ್ಷ ಫಂಡ್ ಅನ್ನ ನಾವು ಹಿಡಿದಿಟ್ಕೋಬೇಕು, ಅವ್ರಿಗೆ ಸಪೋರ್ಟ್ ಮಾಡಿರೋ ಅರವಿಂದ್ ಕೇಜ್ರಿವಾಲ್ನ ಒಳಗಾಕ್ಬೇಕು. ಈ ರೀತಿಯ ಎಲ್ಲ ಒಂದು ಇದರಿಂದ ನಡೀತಾ ಇದೆ ಇವತ್ತಿನ ವಿದ್ಯಮಾನಗಳು.
ವರ್ತಮಾನದ ಬಿಕ್ಕಟ್ಟುಗಳ ಬಗ್ಗೆ, ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆಯಿಂದ ಸರ್ವಾಧಿಕಾರತ್ವದ ಕಡೆಗೆ ಚಲಿಸ್ತಾ ಇರೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ರಿ. ನಮಸ್ಕಾರ.
ನಮಸ್ಕಾರ.